ಪುನೀತ್ ರಾಜ್‌ಕುಮಾರ್ ಅವರ ಐವತ್ತನೇ ವರ್ಷದ ಹುಟ್ಟುಹಬ್ಬವನ್ನ ಅದ್ದೂರಿಯಾಗಿ ಆಚರಿಸಲಾಗಿದೆ. ಎರಡು ವರ್ಷದಿಂದ ಈ ಬಾರಿಯ ಪುನೀತ್ ರಾಜ್‌ಕುಮಾರ್ ಅವರ ಹುಟ್ಟುಹಬ್ಬವನ್ನ ಪುನೀತ್ ರಾಜ್‌ಕುಮಾರ್ ಅವರ ಕುಟುಂಬಕ್ಕೆ ಆತ್ಮೀಯರಾದಂತಹ ಶ್ಯಾಮ್ ಟೂರ್ಸ್ ಅಂಡ್ ಟ್ರಾವೆಲ್ಸ್ನ ಎಂಡಿ ರೇಷ್ಮಾ ಮತ್ತು ನವೀನ್ ಅದ್ದೂರಿಯಾಗಿ ಆಚರಿಸಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಪುನೀತ್ ಅವರ ಅಭಿಮಾನಿಗಳು ಸಾಕಷ್ಟು ಸಂಖ್ಯೆಯಲ್ಲಿ ನೆರೆದಿದ್ದರು. ಪುನೀತ್ ರಾಜ್‌ಕುಮಾರ್ ಅವರ ಕುಟುಂಬಕ್ಕೆ ಆತ್ಮೀಯರಾದ ರೇಷ್ಮಾ ಮತ್ತು ನವೀನ್ ಅವರು ಅದ್ದೂರಿಯಾಗಿ ಫ್ಲವರ್ ಡೆಕೋರೇಷನ್ ಸಹ ಮಾಡಿಸಿದ್ದಾರೆ. ಸುನೀಲ್, ಆನಂದ್ ಹಾಗೂ ತಂಡದವರು ಫ್ಲವರ್ ಡೆಕೋರೇಷನ್ನ ಉಸ್ತುವಾರಿ ವಹಿಸಿದ್ದರು. ಈ ಒಂದು ಕಾರ್ಯಕ್ರಮದಲ್ಲಿ ಪುನೀತ್ ಅವರ ಅಭಿಮಾನಿಗಳು ಭಾಗವಹಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ದಾರೆ.
ಡೆಕೋರೇಷನ್ ನೋಡಿ ತುಂಬಾ ಖುಷಿ ಆಗ್ತಾ ಇದೆ. ಕಳೆದ ವರ್ಷಕ್ಕಿಂತ ಕಳೆದ ಎರಡು ವರ್ಷಕ್ಕಿಂತ ಈ ವರ್ಷ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಒಂಥರ ದೇವಸ್ಥಾನದಲ್ಲಿ ನಮಗೆ ಪುನೀತ್ ಅವ್ರನ್ನ ಹೆಂಗ್ ದೇವ್ರು ನೋಡ್ತೀವೋ ಆ ಥರ ಪುನೀತ್ ಅವ್ರನ್ನ ದೇವಸ್ಥಾನದಲ್ಲಿ ನೋಡಿರೋ ಥರ ಆಗ್ತಾ ಇದೆ.
ಹೊಸ ಬೆಳಕೊಂದು ಹೊಸಿಲಿಗೆ ಬಂದು
ನಮ್ದು ಬಂದ್ಬಿಟ್ಟು ಮಾಗಡಿ. ನಾವು ವರ್ಷ ವರ್ಷ ಬರ್ತೀವಿ. ಈ ಥರ ಅಷ್ಟು ಗ್ರ್ಯಾಂಡು ಯಾವ ವರ್ಷನೂ ಇರಲಿಲ್ಲ. ಮತ್ತು ಎರಡು ದಿನ ಒಂದಿನ ಆದರೂ ಕ್ರೌಡು ಹಂಗೆ ಐತೆ.
ಆಡಿಸಿ
ಇದು ವೈಕುಂಠ ಏಕಾದಶಿಗೆ ತಿರುಪತಿಲಿ ಹೇಗೆ ಡೆಕೋರೇಷನ್ಸ್ ಇತ್ತೋ ಹಾಗೆ ಡೆಕೋರೇಷನ್ಸ್ ಇದೆ.
ಆಗದು ಬೊಂಬೆ ಹೇಳುತ್ತೈತೆ.
ಡೆಕೋರೇಷನ್ ನೋಡಿದ್ರೆ ಅಂದ್ರೆ ನಾವು ದೇವಸ್ಥಾನಕ್ಕೆ ಬಂದಿರೋ ತರನೇ ಫೀಲಿಂಗ್ ಇದೆ.
ಫ್ಲವರ್ ಡೆಕೋರೇಷನ್ ಇದೆಲ್ಲ ತುಂಬ ಇಷ್ಟ ಆಗುತ್ತೆ. ಮತ್ತು ಇಷ್ಟೊಂದು ಅಭಿಮಾನ ಇನ್ನೂ ಇದೆಯಲ್ವಾ, ನಮ್ಮ ಕರ್ನಾಟಕ ಅಂತಲ್ಲ ಎಲ್ಲ ಕಡೆನೂ ಅವ್ರ ಅಭಿಮಾನ ಇರೋದ್ರಿಂದ ನಮ್ಗೆ ತುಂಬ ಖುಷಿ ಆಗ್ತಿದೆ.
ಪುನೀತ್ ರಾಜ್‌ಕುಮಾರ್ ಅವ್ರಿಗೆ ಆತ್ಮೀಯರಾದಂಥ Naveen sir and Reshma madam ಅವರು ಹುಟ್ಟುಹಬ್ಬಕ್ಕೆ ಇದೇ ಥರ ಫ್ಲವರ್ ಡೆಕೋರೇಷನ್ ಈ ಥರ ಇರಬೇಕು ಅಂತ ತುಂಬ ಡಿಸ್ಕಷನ್ ಮಾಡಿ ಇದೇ ಥರ ಮಾಡಬೇಕು ಅಂತ ಅವರು ಹೇಳಿದ್ಕೆ ನಮಗೆ ತುಂಬ ಪ್ರೋತ್ಸಾಹ ಮಾಡೋದ್ಕೆ ನಮ್ಗೆ ಈ ಥರ ಡೆಕೋರೇಷನ್ ಮಾಡೋದಕ್ಕೆ ಇದಾಯ್ತದ್ದು. ಅವರ ಅಜಾಗರತ ಏನು ಮಾಡೋಕ್ಕಾಗಲ್ಲ. ಅವರು ಬದುಕಿದ್ರೆ ಇದ್ದಿದ್ದರೆ ಅದನ್ನ ಐವತ್ತನೇ ವರ್ಷದ ಬರ್ತಡೇನ ನಮ್ಮ ಬಾಸವರೆಲ್ಲ ತುಂಬ ಸೆಲೆಬ್ರೇಷನ್ ಮಾಡಬೇಕಾಯ್ತು.
ನಮಸ್ಕಾರ, ನನ್ನ ಹೆಸರು ಆನಂದ್ ಅಂತೇಳಿ. ನನಗೆ ಮೊದಲನೇದಾಗಿ Appu ಸರ್ಗೆ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಐವತ್ತನೇ ವರ್ಷದ ಹುಟ್ಟುಹಬ್ಬ Appu ಸರ್ಗೆ ಹೇಳಬೇಕು ಅಂತ ಹೇಳಿದ್ರೆ ಸ್ವಲ್ಪ ದುಃಖ ಆಗುತ್ತೆ. ಆ ದುಃಖದಲ್ಲೂ ಕೂಡ ನಾವು Appu ಸರ್ ಇದ್ದಿದ್ದರೆ ಸೆಲೆಬ್ರೇಟ್ ಇಡೀ ಕರ್ನಾಟಕನೇ ಅವರ ಹುಟ್ಟುಹಬ್ಬನ ಸೆಲೆಬ್ರೇಟ್ ಮಾಡ್ತಾಯಿತ್ತು. ನನಗೆ Appu ಸಾವಿರದ ಐವತ್ತನೇ ಊಟದ ಹಬ್ಬದ ಡೆಕೋರೇಷನ್ ಮಾಡಬೇಕು ಅಂತ ಹೇಳಿ ನನ್ನ ಫ್ರೆಂಡ್ ಸುನೀಲ್ ಕುಮಾರ್ ಕಾಂಟ್ಯಾಕ್ಟ್ ಮಾಡಿದಾಗ ನನಗೆ ಮನಸ್ಸಲ್ಲಿ ಬಂದಿದ್ದು ಫಸ್ಟು Appu ಸರ್ ಹತ್ರ ಹೋಗಿ ಏನಾದ್ರೂ ಕೇಳಿ ಆಮೇಲೆ ಮುಂದುವರಿಯೋಣ ಅನ್ನಿಸ್ತು. ಬಂದೆ, ಅದೇ ರೀತಿ Appu ಸರ್ನ ಕೇಳಿದೆ. ಅವ್ರನ್ನೇ ಮನಸ್ಸಲ್ಲಿ ನೆನೆಸ್ಕೊಂಡು ನಾನು ಏನು ಮಾಡ್ಬೋದು ಅಂತ ಹೊಳೆದಾಗ ನನಗೆ ಬಂದಿದ್ದು ಒಂದೇ ಭಾವನೆ, ಅವರು ಜನಗಳ ಹೃದಯದಲ್ಲಿದ್ದಾರೆ ಮತ್ತು ಮನೆ ಮನೆಗಳಲ್ಲಿ ದೇವ್ರ ಮನೇಲಿದ್ದಾರೆ, ಎಷ್ಟೋ ಜನಕ್ಕೆ ಸ್ಫೂರ್ತಿಯಾಗಿದ್ದಾರೆ. ಆ ರೀತಿ ಇರೋರ್ನ ಈ ಒಂದು ಅಲಂಕಾರನ ವಿಶೇಷವಾಗಿ ದೇವರು ಇರೋ ರೀತಿಯಲ್ಲೇ ಮಂಟಪದಲ್ಲಿ ಕೂರಿಸ್ಬೇಕು ಅಂತ ಒಂದು ಯೋಚನೆ ಬಂತು. ಅದನ್ನು ನಾನು ಸುನೀಲ್ ಕುಮಾರ್ ಹತ್ರ ಹೇಳಿದೆ, ಹಂಚ್ಕೊಂಡಾಗ ಅವರು ಕೂಡ ನನಗೆ ಓಕೆ ಹೇಳಿದ್ರು. ಹಾಗಾಗಿ ನಿನ್ನೆ ನೀವು ಏನು ನೋಡಿದ್ದೀರಲ್ವ, ಆ ಒಂದು ಅಭಿಮಾನಿಗಳ ಉತ್ಸಾಹ ಮತ್ತು ಒಂದು ಈ ಅಲಂಕಾರನ ಕಣ್ ತುಂಬಿಕೊಂಡಿದ್ದಾರಲ್ವ, ಆ ಅಲಂಕಾರನ ಮಾಡೋಕ್ಕೆ Appu ಸಾರೇ ಮೇಯ್ನಾಗಿ ಸ್ಫೂರ್ತಿ ಅಂತ ಹೇಳ್ತಾ ಈ ಅವಕಾಶ ಮಾಡಿಕೊಟ್ಟಂತಹ ಸುನೀಲ್ ಕುಮಾರ್ಗೆ ಮತ್ತು ರೇಷ್ಮಾ ಮೇಡಮ್ಗೆ ಅವ್ರಿಗೆಲ್ಲರಿಗೂ ನನ್ನ ಅಭಿನಂದನೆಗಳನ್ನ ತಿಳಿಸ್ತಾ, ಜೊತೆ ಜೊತೆಗೆ ಅಪ್ಪಾಜಿಗೂ ಕೂಡ ಅಲಂಕಾರ ಮಾಡಿದ್ದೀವಿ, ಅಮ್ಮಗೂ ಕೂಡ ಅಲಂಕಾರ ಮಾಡಿದ್ದೀವಿ. ಎಲ್ಲ ಔಟ್ಪುಟ್ ತುಂಬ ಚೆನ್ನಾಗಿ ಬಂದಿದೆ ಅಂತ ನನ್ನ ಭಾವನೆ. ಇದನ್ನೆಲ್ಲ ನೀವು ನೋಡಿರುವಂಥವ್ರು ನೀವು ಅದನ್ನು ಅದ್ರ ಬಗ್ಗೆ ತಿಳಿಸ್ಬೇಕು ನಮಗೆ. ನಮ್ಮ ಒಂದು ಅಲಂಕಾರನ ಇಷ್ಟಪಟ್ಟು ಇಲ್ಲಿ ನೋವಾಗ್ತಿದೆ, ಬಟ್ ಏನು ಮಾಡೋಕ್ಕಾಗಲ್ಲ, ನಮ್ಮ ಕೈಯಲ್ಲಿ ಯಾವುದೂ ಇಲ್ಲ. ಭಗವಂತ ಅವ್ರ ಮೇಲೆ ಆಸೆಪಟ್ಟು ಬೇಗ ಅವ್ರನ್ನ ಕರ್ಕೊಂಬಿಟ್ಟಿದ್ದಾರೆ. ಅದರಿಂದ ಅವ್ರಿಗೆ ಇನ್ನು ಎಷ್ಟೇ ಕಾಲ ಇದ್ರೂ ಎಲ್ಲರ ಹೃದಯದಲ್ಲೂ ಅವರು ರಾಜ ರಾರಾಜಿಸಲಿ. ಜೊತೆಗೆ Appu ಸಾರ್ ಮಾಡಿದಂತಹ ಕೆಲಸಗಳನ್ನ ಪ್ರತಿಯೊಬ್ಬರು ಮಾಡೋಕ್ಕೆ ಪ್ರೇರಣೆ ಕೊಡಲಿ ಅಂತ Appu ಸಾರ್ನೇ ಕೇಳ್ಕೊತಾ, ಈ ಒಂದು ಅವಕಾಶನ ಅಲಂಕಾರ ಮಾಡುವಂಥ ಅವಕಾಶನ ನನಗೆ ಮಾಡಿಕೊಟ್ಟಂಥವ್ರಿಗೆ ಎಲ್ಲರಿಗೂ ಧನ್ಯವಾದ ತಿಳಿಸ್ತಾ, ನಾನು ಈ ಕರ್ನಾಟಕ ಜನತೆಗೆ ನನ್ನ ಕೃತಜ್ಞತೆಯನ್ನು ಮತ್ತು ನಮಸ್ಕಾರವನ್ನು ತಿಳಿಸ್ತಾ ಇದ್ದೀನಿ. ನಮಸ್ಕಾರ.
ಆಗದು ಬೊಂಬೆ ಹೇಳುತ್ತೈತೆ.
ನಮಸ್ತೆ, ನನ್ನ ಹೆಸರು ಲಲಿತಮ್ಮ ಅಂತೇಳಿ. ಅಪ್ಪಾಜಿಯವರು ಇಲ್ಲಿ ಬಂದಾಗಿಂದನೂ ನಾನು ಮತ್ತು ಲಕ್ಷ್ಮೀಪತಿ ಅನ್ನೋರಿಬ್ಬರು ಕೂಡ ಅಪ್ಪಾಜಿಯವ್ರದ್ದು ಮತ್ತು ಅಮ್ಮವ್ರದ್ದು ಇಬ್ಬರದು ಇಲ್ಲಿ ಕೆಲಸ ಮಾಡ್ಕೊತಾ ಬರ್ತಾಯಿದ್ದೀವಿ. ಈಗ ಅಪ್ಪಣ್ಣವ್ರದ್ದು ಇಲ್ಲೇ ಆಗಿರೋದ್ರಿಂದ ನಾವಿಬ್ಬರು ಕೂಡಿನೇ ಇಲ್ಲಿ ಮೂರು ಜನದ್ದು ಕೆಲಸ ಮಾಡ್ತಾಯಿದ್ದೀವಿ. ಮತ್ತು ಮೊದಲನೇದಾಗಿ ಅಪ್ಪು ಅಣ್ಣವರ ನಮ್ಮ ಪ್ರೀತಿಯ ಡಾಕ್ಟರ್ ಪುನೀತ್ ರಾಜ್‌ಕುಮಾರ್ ಅವರಿಗೆ ಹುಟ್ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಮತ್ತು ನಾನು ಫಸ್ಟು ಇಷ್ಟು ಚೆನ್ನಾಗಿ ಇದನ್ನೆಲ್ಲ ಡೆಕೋರೇಟ್ ಮಾಡಿಕೊಟ್ಟಿದ್ದಂಥ ಮೇಡಮ್ ಅವ್ರಿಗೆ ನನ್ನ ಮನಸ್ಪೂರ್ವಕವಾದ ಅಭಿನಂದನೆಗಳು. ನಾವು ಬಂದು ಇಲ್ಲಿ ಇಷ್ಟು ವರ್ಷ ಆಯಿತು, ಈ ಥರದ ಡೆಕೋರೇಷನ್ನು ಎಲ್ಲೂ ಮಾಡಿರಲಿಲ್ಲ, ಇದೇ ಫಸ್ಟ್ ಟೈಮ್ ಮಾಡಿರೋದು. ನನಗಂತೂ ತುಂಬಾ ಖುಷಿಯಾಗಿದೆ. ಜನ ಎಲ್ಲ ಬರೋರು Appu ಅಣ್ಣವರು ದೇವರಾಗಿದ್ದಾರೆ ದೇವರಾಗಿದ್ದಾರೆ ಅಂತ ಹೇಳ್ತಿದ್ರು. ಬರೀ ಬಾಯಿ ಮಾತಲ್ಲಿ ಹೇಳ್ದಿರಾನೆ ಅವ್ರು ದೇವರಾಗಿರೋದನ್ನ ಈ ಥರ ದೇವಸ್ಥಾನದ ಮಂಟಪ ಥರ ಮಾಡಿ ಅದನ್ನು ನಿರೂಪಿಸಿ ತೋರಿಸಿದ್ದಾರೆ. ದೇವಸ್ಥಾನದಲ್ಲಿ ದೇವ್ರು ಹೇಗೆ ಕೂತಿರ್ತಾರೋ ಅವರು ಬರೀ ಕೂತಿಲ್ಲ, ಈ ಮಂಟಪದೊಳಗಡೆ ದೇವರೇ ಅಂತ ಈ ಥರ ಮಂಟಪ ಮಾಡಿ ನಿರೂಪಿಸಿದ್ದಾರೆ. ಅದು ನನಗೆ ತುಂಬ ಖುಷಿಯಾಗಿದೆ. ತುಂಬ ಚೆನ್ನಾಗಿ ಫ್ಲವರ್ ಡೆಕೋರೇಷನ್ಸ್ ಮಾಡಿದ್ದಾರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನೋಡಿದವರೆಲ್ಲ ತುಂಬ ಚೆನ್ನಾಗಿದೆ ಅಂತ ಆಸೆ ಪಟ್ಟಿದ್ದಾರೆ. ಇದೇ ಥರ ಮುಂದೆ ಮುಂದೆ ಇನ್ನೂ ಚೆನ್ನಾಗಿ ಚೆನ್ನಾಗಿ ಮಾಡ್ತಾ ಇರಲಿ ಅಂತ ನಾನು ತುಂಬ ಆಸೆ ಪಡ್ತೀನಿ.
ತುರುವೇಕೆರೆ ತಾಲೂಕಿಂದ ಬಂದಿದ್ದೀನಿ. Appu ಸರ್ ಅಂದರೆ ತುಂಬ ಇಷ್ಟ.
ಸರ್, ಪುನೀತ್ ಪುನೀತ್ ನೋಡಕ್ ಬಂದಿದ್ದೀರಾ,
ಹಾಂ, Appu ಸರ್ ನೋಡೋಕೆ ಬಂದಿದ್ದೀನಿ, ಪುನೀತ್ ರಾಜ್‌ಕುಮಾರ್ ಸರ್ ನೋಡೋಕೆ ಬಂದಿದ್ದೀನಿ.
ಏನ್ ಅನಿಸ್ತಿದೆ ಸರ್ ನಿಮಗೆ?
ತುಂಬ ಖುಷಿ ಆಗುತ್ತೆ. Appu ಸರ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ.
ಐವತ್ತನೇ ವರ್ಷ ಹುಟ್ಟು ಬಗ್ಗೆ ಏನ್ ಹೇಳ್ತೀರಾ?
ಹೌದು ಸರ್, ಐವತ್ತು ವರ್ಷ ಹುಟ್ಟುಹಬ್ಬ, ಬಟ್ ತುಂಬ ಮಿಸ್ ಮಾಡ್ಕೊತಾ ಇದ್ದೀವಿ.
ಲಾಸ್ಟ್ ಇಯರ್ ಇದಾದ್ರೂ ಕೂಡ ಬಂದಿದ್ದೆ ನೋಡೋಣ ಅಂತ. Appu ಸರ್ನ ಮುಂಚೆ ಬ ಇದ್ದಾಗಲೂ ಕೂಡ, ದೈಹಿಕ ಇದ್ದಾಗಲೂ ಕೂಡ ನೋಡಿದ್ದೆ, ಮೀಟ್ ಆಗಿದ್ದೆ. ಬಟ್ ಇವಾಗ ತುಂಬ ಮಿಸ್ ಮಾಡ್ಕೊತಾ ಇದೀವಿ.
ಸರ್, ಫ್ಲವರ್ ಡೆಕೋರೇಷನು ಇದನ್ನ ಮಂಟಪ ಎಲ್ಲ ನೋಡಿದ್ರೆ ಒಂದು ದೇವಸ್ಥಾನ ಅಂತ ಅನ್ಸುತ್ತೆ ನಮ್ಗೆ.
ಹೌದು ಸರ್, ದೇವಸ್ಥಾನ ಸರ್, ಅಲ್ಲಿರೋದು ದೇವರೇ.
ಏನು ಹೇಳಕ್ ಇಷ್ಟಪಡ್ತೀರಾ ಸರ್?
ಇಡೀ ಕರ್ನಾಟಕ ಜನತೆಗೆ ಗೊತ್ತು ಅವರು ದೇವ್ರಂತ. ಅವರು ಮುಂಚೆಯಿಂದನೂ ಬದುಕಿದಾಗಿಂದನೂ ತುಂಬ ಜನ ತುಂಬ ಜನ ಇಷ್ಟಪಟ್ಟು, ಇಡೀ ಕರ್ನಾಟಕದಾದ್ಯಂತ ತುಂಬ ಇಷ್ಟಪಟ್ಟು ಜನ ನೋಡಿದ್ದಾರೆ.
ಪುನೀತ್ ಸರ್ ಫ್ಯಾನಾ ಸರ್ ನೀವು?
ಸಿಕ್ಕಾಪಟ್ಟೆ ಡಿಯರ್ ಫ್ಯಾನ್,
ಓ, ಜನಗಳು ಜನಗಳಿಗೆ ಏನು ಹೇಳ್ತೀರಾ ಸರ್?
ಸಿಕ್ಕಾಪಟ್ಟೆ ಇಷ್ಟ Appu ಸರ್ ಅಂದರೆ.
ಐವತ್ತನೇ ವರ್ಷ ಹುಟ್ಟು ಹಬ್ಬದ ಬಗ್ಗೆ ಏನು ನಿಮಗೆ ಒಪಿನಿಯನ್ ಏನು
ಅದೇ ಸರ್, ನಿನ್ನೆ ಆ್ಯಕ್ಚುಲಿ ನೀವು ನಾನು ಬೇರೆ ವರ್ಕ್ ಮಾಡೋದು. ನಿನ್ನೆ Appu ಸರ್ ಬರ್ತಡೇ ಅಂತ ಹೇಳ್ಬಿಟ್ಟು ಕಂಪ್ನಿಯವ್ರಿಗೆಲ್ಲ ಚಾಕ್ಲೇಟ್ಸ್ ಎಲ್ಲ ಕೊಟ್ಟಿದ್ದೆ, ವಿಶ್ ಮಾಡ್ಸಿದ್ರು ಮೇಡಮ್ ಎಲ್ಲ. ಬಟ್ ತುಂಬ ಮಿಸ್ ಮಾಡ್ಕೊತೀನಿ.
ನಮ್ಮ ಹೆಸರು ಚಂದ್ರಶೇಖರ್ ಅಂತೇಳಿ, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕಿಂದ ಬಂದಿದ್ದೀನಿ, ಗೌರಿಬಿದನೂರು ತಾಲೂಕು. ಇಲ್ಲಿ ಬಂದಾಗ ಗೊತ್ತಾಗುತ್ತೆ ಅದ್ರ ಯಾವ ಥರ ಇದೆ ಅಂತೇಳಿ. ಒಂದು ದೇವಸ್ಥಾನಕ್ಕೆ ಬಂದರೆ ಯಾವ ಥರ ಫೀಲ್ ಆಗುತ್ತೋ, ನಮ್ಮ ತಿರುಪತಿಗೆ ಹೋದಾಗ ಎಷ್ಟು ಫೀಲ್ ಆಗುತ್ತೋ ಆ ಥರ ನಂಗೆ ಫೀಲ್ ಆಗಿದೆ. ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ. ಆದರೆ ಐವತ್ತು ವರ್ಷ ಆಗೋಗ್ಬಿಡ್ ಐವತ್ತು ವರ್ಷದ ಹುಟ್ಟಿದಬ್ಬದ ದಿನ ಅವ್ರು ಇಲ್ವಲ್ಲ, ಕಳ್ಕೊಬಿಟ್ಟಿದ್ದೀವಲ್ಲ ಅಂತ ಫೀಲ್ ಆಗ್ತಾ ಇದೆ. ಏನು ಮಾಡೋದು, ವಿಧಿವಶ ಹೋಗ್ಬಿಟ್ಟಿದ್ದಾರೆ. ಏನೋ ಆ ಆಯಸ್ಸು ಕಿತ್ಕೊಂಡಕ್ಕೆ ತುಂಬ ನೋವಾಗ್ತಾಯಿದೆ ಸರ್. ಆದರೆ ಏನು ಮಾಡೋಕ್ಕಾಗಲ್ಲ ನಮ್ಮ ಕೈಯಲ್ಲಿ, ಅದ್ರ ಬಿಟ್ಟು ಏನು ಮಾಡೋಕ್ಕಾಗ್ತಾ ಇಲ್ಲ. ಇದು ನೋಡಿದ್ರೆ ಒಂದು ಒಂದು ಪುಣ್ಯ ಸ್ಥಳ ಆಗೋಗ್ಬಿಟ್ಟಿದೆ, ತುಂಬ ಖುಷಿ ಆಗ್ತಾಯಿದೆ
ಸರ್? ಫ್ಲವರ್ ಡೆಕೋರೇಷನ್ ಹೇಗಿದೆ ಸರ್?
ಸರ್. ಅದೇ ಹೇಳಿಲ್ವಾ, ತಿರುಪತಿಗೆ ಫ್ಲವರ್ ಡೆಕೋರೇಷನ್ ಅಂತ ದೀಪಾಲಂಕಾರ ಮಾಡಿರ್ತಾರೆ, ಇಲ್ಲಿ ಬಂದಾಗ ಆ ಥರ ಅನಿಸ್ತಾ ಇದೆ, ತುಂಬ ಚೆನ್ನಾಗಿ ಅನಿಸ್ತಾ ಇದೆ. ಒಂದು ದೇವಸ್ಥಾನಕ್ಕೆ ಯಾವ ಥರ ಬಂದು ಜನ ಹೋಗಿ ಅದ್ರ ಆಶೀರ್ವಾದ ತಗೊಂಡು ಹೋಗ್ತಾರೆ, ಆ ಥರ ಜನ ಇಲ್ಲಿ ಬಂದಾಗ ಅನ್ನಿಸ್ತಾ ಇದೆ. ಅವರು ಆಶೀರ್ವಾದ ತಗೊಂಡು ಎಲ್ಲ ಜನರಿಗೂ ಆಶೀರ್ವಾದ ಹಂಗೆ ಇರಲಿ ಅಂತೇಳಿ ನಾನು ಅನ್ಕೊಂತೀನಿ.
ನಾನು ನಳಿನಿ ಅಂದ್ಬಿಟ್ಟು ರಾಜಾಜಿನಗರ, ಪುನೀತ್ ರಾಜ್‌ಕುಮಾರ್ ಅಪ್ಪಟ ಅಭಿಮಾನಿ. ಇದು ವೈಕುಂಠ ಏಕಾದಶಿಗೆ ತಿರುಪತಿಲಿ ಹೇಗೆ ಡೆಕೋರೇಷನ್ಸ್ ಇತ್ತೋ ಹಾಗೆ ಡೆಕೋರೇಷನ್ಸ್ ಇದೆ. ಮದುವೆ ಮಂಟಪ ಅವ್ರದ್ದು ಫಿಲಮಲ್ಲಿ ಕಲ್ಯಾಣ ಮಂಟಪಕ್ಕೆ ಬಾರೆ ಹೋಗೋಣ ಆ ಥರ ಇದೆ. ಮದುವೆ ಇಲ್ಲಿ ಗೂಸ್ ಬಂಪ್ಸ್ ಬರುತ್ತೆ ಬರೋರಿಗೆಲ್ಲ. ದೈವಿಕತೆ ಇದೆ, ಅವ್ರದ್ದುಗಳ್ದು ವೈಬ್ರೇಷನ್ಸ್ ಇದೆ ಅನ್ನೋದು ಪ್ರತಿಯೊಬ್ಬರು ಯಾರು ಬರ್ತಾರೆ ಅವ್ರಿಗೆಲ್ಲರಿಗೂ ಜೀವಿಸ್ತಾರೆ, ಅದರಲ್ಲಿ ಅನುಭವಿಸ್ತಾರೆ.
ನನ್ನ ಹೆಸರು ಮೇಘಶ್ರೀ ಅಂತ, ದಾಬಾಸ್ಪೇಟೆಯಿಂದ ಬಂದಿರೋದು. ನಿನ್ನೆ ಏನು ಕ್ರೌಡ್ ಇತ್ತು ಅದಕ್ಕಿಂತ ಇವತ್ತೂ ಜಾಸ್ತಿನೇ ಇದೆ. ತುಂಬ ಫ್ಲವರ್ ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. Appu ಸರ್ ಬಗ್ಗೆ ಏನೂ ಹೇಳೋದಕ್ಕಿಲ್ಲ, ಅವ್ರು ತುಂಬ ಒಳ್ಳೆ ವ್ಯಕ್ತಿ ಮತ್ತು ನಮ್ಮ ಕರ್ನಾಟಕ ಸಿಕ್ಕಿರೋಂಥ ಮುತ್ತು ರತ್ನ ಅವರು. ಅವ್ರ ಬಗ್ಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಬಟ್ ಈಗಲೂ ಅವ್ರು ನೆನೆಸ್ಕೊಂಡ್ರೆ ಕಣ್ಣಲ್ಲಿ ನೀರು ಬರುತ್ತೆ ನಮಗೆ. ಅವರು ಕರ್ನಾಟಕ ಒಳ್ಳೆ ಕೊಡುಗೆ ಅಂತಲೇ ಹೇಳ್ಬೋದು. ಪುಸ್ತಕದೆಲ್ಲ ಬರಿತಾ ಇದ್ದಾರೆ ಈಗಲೂ. ತುಂಬ ಇಷ್ಟ ಆಗ್ತಿದೆ. First all decoration, flower decoration ಇದೆಲ್ಲ ತುಂಬ ಇಷ್ಟ ಆಗಿದೆ. ಮತ್ತು ಇಷ್ಟೊಂದು ಅಭಿಮಾನ ಇನ್ನೂ ಇದೆಯಲ್ವಾ ನಮ್ಮ ಕರ್ನಾಟಕ ಅಂತಲ್ಲ, ಎಲ್ಲ ಕಡೆನೂ ಅವ್ರ ಅಭಿಮಾನ ಇರೋದ್ರಿಂದ ನಮ್ಗೆ ತುಂಬ ಖುಷಿ ಆಗ್ತಿದೆ ಸರ್.
ಸರ್, ನಮ್ಮದು ಫಸ್ಟು ಪುನೀತ್ ರಾಜ್ಕುಮಾರ್ದು ಐವತ್ತನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯ ಅವರಿಗೆ. ಅವರು ಮನುಷ್ಯರಲ್ಲ, ದೇವರು. ಹಾಗಂತ ನಾವು ಯಾವತ್ತೂ ಇವ ನಮ್ಮ ಮನಸ್ಸಲ್ಲಿದ್ದಾರೆ, ಯಾವತ್ತೂ ಇಲ್ಲೇ ಇರಬೇಕು ಅಂತ ನಾನು ಕೇಳ್ಕೊತೀನಿ. ಯಾವತ್ತೂ ನಮ್ಮ ಮನಸ್ಸಲ್ಲೇ ಇದ್ದಾರೆ, ಆದರೆ ಯಾವತ್ತೂ ಅವರು ದೇವರು ದೇವರು ದೇವರು. ಇವತ್ತಿನಲ್ಲೂ ನಮ್ಮ ಮನಸ್ಸಲ್ಲಿ ಇದ್ದಾರೆ. ನಾವು ಯಾವತ್ತೂ ಅವ್ರನ್ನ ನಾವು ಮರೆಯಲ್ಲ, ಮರೆಯಲ್ಲ, ಮರೆಯಲ್ಲ.
ಆದಂತ ಹೇರವಳ್ಳಿಯಿಂದ ಬಂದಿದ್ದೀನಿ. ಅವರು ಬಂದು ನಮ್ಮ ಬಾಸು. ನಾನು ಚಿಕ್ಕ ಹುಡುಗನಿಂದ ಅವ್ರ ಫ್ಯಾನು. ಈ ಥರ ಜನಸಂಪಾದನೆ, ಈ ಥರ ಸಂಪರ್ಕ ಯಾ ಇಂಡಸ್ಟ್ರೀಲಿ, ಕನ್ನಡ ಇಂಡಸ್ಟ್ರಿಲೇ ಯಾರೂ ಮಾಡಿಲ್ಲ. Number one hero Puneeth Rajkumar ನಮ್ಮ ಬಾಸ್. ನಾನು ಚಿಕ್ಕ ಹುಡುಗನಿಂದ ಅವ್ರ ಮನೆ ಬರ್ತಡೇಗೆ ಹೋಗಿ ಅಲ್ಲಿಂದ ಫಾಲೋ ಮಾಡ್ಕೊಂಡು ಇಲ್ಲಿ ಸೆಲ್ಫಿ ಎಲ್ಲ ತಗೊಂಡಿದ್ದೀನಿ. ಆ ಥರ ಪುಣ್ಯವಂತರು. ಈ ಡೆಕೋರೇಷನ್ ಮಾತ್ರ ಸೂಪರ್ ಆಗಿದೆ. ನಿನ್ನೆ ಬಂದು ನಿನ್ನೆ ಬರೋಕ್ಕಾಗಿಲ್ಲ, ನಿನ್ನೆ ಅಷ್ಟು ಜನ. ಇವತ್ತು ನನ್ನ ಬಾಯ್ಲಿ ನನ್ನ ಮಗಳನ್ನ ಕರ್ಕೊಂಡು ಬಾಸ್ಗೋಸ್ಕರ ದರ್ಶನ ಮಾಡಬೇಕು ಅಂತ ಇವತ್ತು ಬಂದಿದ್ದೀನಿ.
ಸರ್, ಫ್ಲವರ್ ಡೆಕೋರೇಷನ್ನು ಈ ವರ್ಷ ಇಷ್ಟು ವರ್ಷ ನಾವೇ ನೋಡಿಲ್ಲ. ಏನು ಅನಿಸ್ತಿದೆ? ಬಾಸ್ ಹೇಗಿದ್ದಾರೆ ಅನ್ಸುತ್ತೆ ನಿಮಗೆ?
ಸರ್, ಇದೆಲ್ಲ ಬಂದು ಒರಿಜಿನಲ್ ಹೂವು, ನ್ಯಾಚುರಲ್ ಆಗಿ. ಈ ವರ್ಷ ಮಾತ್ರ ಸೂಪರಾಗಿ ಮಾಡಿದ್ದಾರೆ, ಹೇಳೋಕ್ಕೆ ಆಗಲ್ಲ, ಆ ಥರ ಮಾಡಿದ್ದಾರೆ, ಸೂಪರ್ ಆಗಿದೆ.
ಇದುವರೆಗೂ ನಮ್ಮ ಕರ್ನಾಟಕದಲ್ಲಿ ಕರ್ನಾಟಕ ರತ್ನ ಅಂತ ಇರೋರು ನಮ್ಮ ಪುನೀತ್ ರಾಜ್‌ಕುಮಾರ್ ಒಬ್ಬರೇ. ಇನ್ನು ಸಾವಿರ ಜನ್ಮ ಹುಟ್ಟು ಬಂದರೂ ಇಂಥವ್ರು ಹುಟ್ಟಲ್ಲ. ಇದುವರೆಗೂ ನಾವು ನೋಡಿರೋ ಜನ್ ಇದರಲ್ಲಿ ನಮ್ಮ ಜನ್ರೇಷನ್ ನಮ್ಮ ಭಾಷೆ ಬೆಸ್ಟು. ನೆನ್ಸ್ಕೊಂಡ್ರೆ ಬೇಜಾರಾಯ್ತದೆ. ಇದುವರೆಗೂ ಇನ್ನು ಇನ್ನು ಯಾವುದೇ ಕಾರಣಕ್ಕೂ ಈ ನೂರಲ್ಲ ಇನ್ನೂರು ಜನ್ಮ ಬಂದರೂ ನಮ್ಮಂಥ ಬಾಸ್ ಹುಟ್ಟಲ್ಲ. ಇನ್ನು Appu ಸರ್ ಥರ ಯಾರು ಬರೋಲ್ಲ ಸರ್. ಇವಾಗ ಮಾಡಿರೋ ಡೆಕೋರೇಷನು ಇದು ಇಷ್ಟು ವರ್ಷ ಬಂದಿದ್ದೀರಿ ಸರ್, ಈ ಸಲ ಮಾತ್ರ ಐವತ್ತು ವರ್ಷ ಹುಟ್ಟಿದ ಸೂಪರಾಗಿ ಮಾಡಿದ್ದಾರೆ ಸರ್. ತುಂಬ ಡೆಕೋರೇಷನ್ ತುಂಬ ಚೆನ್ನಾಗಿದೆ, ಬೊಂಬಾಟ ಮಾಡಿದ್ದಾರೆ. ಲೈಫಲ್ಲಿ ಈ ಥರ ಯಾವಾಗಿದ್ರೂ ಮಾಡಿದ್ದಾರೆ, ಗ್ರೇಟ್ ಸರ್. ನಾವು ನಾವು ಯಾರು ಮಾಡಿಲ್ಲ ಅಂದ್ರೆ, ಯಾರು ಅಭಿಮಾನಿಗಳು ಮಾಡಿಲ್ಲ, ನಾವು ಮಾಡೇ ಮಾಡ್ತೀರಿ ಸರ್. Appu ಅಭಿಮಾನಿ ಯಾವತ್ತಿದ್ರು ಮಾಡೇ ಮಾಡ್ತೀರಿ ಸರ್ ನಾವು.
ನಾವೆಲ್ಲರೂ ಪುನೀತ್ ರಾಜ್‌ಕುಮಾರ್ ಅಭಿಮಾನಿಗಳು. ಅವರ ಹಂಬಲ್ನೆಸ್, ಸಹಾಯ ಮಾಡೋ ಗುಣ ಎಲ್ಲರಿಗೂ ಆದರ್ಶವಾಗಿರಲಿ. ಅವರ ಬರ್ತಡೇಲಿ ಅವರು ಐವತ್ತು ವರ್ಷ ಅಲ್ಲ, ಇನ್ನು ನೂರು ವರ್ಷ ಆದರೂ ಅವ್ರ ನೆನಪುಗಳು ನಮ್ಮ ಮನಸ್ಸಲ್ಲಿ ಸದಾ ಜೀವಂತವಾಗಿರತ್ತೆ. ಅವ್ರು ನಮ್ಮಲ್ಲಿ ಯಾವಾಗಲೂ ಜೀವಂತವಾಗಿರ್ತಾರೆ.
ನಗುಮುಖದ ಒಡೆಯ, ಯಾವತ್ತೂ ಅವ್ರಿಗೆ ಸಾವಿಲ್ಲ. ಮತ್ತು ಇರೋ ಕನ್ನಡ ಯಾವತ್ತು ಶಾಶ್ವತವಾಗಿರುತ್ತೋ ಅವ್ರು ಇರೋ ತನಕನೂ ಪುನೀತ್ ರಾಜ್‌ಕುಮಾರ್ ಬದುಕಿದ್ದಾರೆ ಅಂತಲೇ ಎಲ್ಲರಿಗೂ ಫೀಲ್ ಇದೆ. ಮತ್ತು ಅವ್ರ ಸ್ಮೈಲಿ ಫೇಸ್ ಎಲ್ಲಿ ನೋಡಿದ್ರು ನಮಗೂ ಅದೇ ಥರ ಸ್ಮೈಲ್ ಮಾಡೋಣ ಅಂತಲೇ ಅನಿಸುತ್ತೆ. ಬಟ್ ಅವ್ರ ಅವ್ರ ಫೇಸ್ ನೋಡಿ, ಈ ಡೆಕೋರೇಷನ್ ನೋಡಿದ್ರೆ ಅಂದರೆ ನಾವು ದೇವಸ್ಥಾನಕ್ಕೆ ಬಂದಿರೋ ಥರನೇ ಫೀಲಿಂಗ್ ಇದೆ. ಸೊ ಒಂಥರ ಖುಷಿ ಆಗ್ತಾ ಇದೆ.
ಅಂದರೆ ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ಲೈಕ್ ವಿಸಿಟಿಂಗ್ ಪ್ಲೇಸ್ ಅಂತ ತುಂಬ ಇಷ್ಟಪಡ್ತಾರೆ. ಅದರಲ್ಲೂ ಈ ಥರ ಒಂದು ಪ್ಲೇಸ್ ಅಂದರೆ ವಿಸಿಟಿಂಗ್ ಮಾಡಲೇಬೇಕು ಅಂತ ಕಂಪಲ್ಸರಿಯಾಗಿ ಅವ್ರ ಮೈಂಡಲ್ಲಿ ಇಟ್ಕೊಂಡು ಬರ್ತಾರೆ. ನಾವು ಕೇಳೋದೇನೆಂದರೆ ಅವರಷ್ಟು ಸ್ಟ್ರೆಂತು, ಎನರ್ಜಿ, ಮೋಟಿವೇಟಿಂಗ್ ಥಿಂಗ್ ನಮಗೂ ಬರಲಿ ಅಂತ ಕೇಳ್ಕೊತೀವಿ ಅಷ್ಟೇ.
ಮೇಡಮ್, ಫ್ಲವರ್ ಡೆಕೋರೇಷನು ಅಲ್ಲಿ ಒಂದು ಬಾಸ್ ಒಳಗಡೆ ಕೂತಿದ್ದಾರೆ, ಏನು ಅನಿಸ್ತಿದೆ ನಿಮಗೆ?
ಅವ್ರನ್ನ ನೋಡಿದ್ರೆ ಅವರು ಈಗಿಲ್ಲ ಅನ್ನೋ ಒಂದು ಫೀಲೇ ಬರಲ್ಲ. ಏನೋ ಅವ್ರದ್ದೇನೋ ಒಂದು ಬರ್ಡೇನೋ ಏನೋ ಫುಲ್ ಫುಲ್ ಇದಾಗಿ ಡೆಕೋರೇಷನ್ ಮಾಡಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ಅನ್ನೋ ಥರ ಫೀಲ್ ಆಗ್ತಾ ಇದೆ.
ಐವತ್ತನೇ ವರ್ಷ.
ಐವತ್ತನೇ ವರ್ಷದ ಬರ್ಡೇ ತುಂಬ ಚೆನ್ನಾಗಿ ಫ್ಲವರ್ ಡೆಕೋರೇಷನ್ ಇದೆ, ಮಂಟಪ ಎಲ್ಲ ತುಂಬ ಚೆನ್ನಾಗಿದೆ ಸರ್. ಅವ್ರದ್ದು ಸ್ಮೈಲಿಂಗ್ ಫೇಸ್ ಅದ್ರೊಳಗಡೆ ಇರೋದು, ಕಲರ್ ಕಲರ್ ಫ್ಲವರ್ಸು ಎಲ್ಲ ತುಂಬ.
ಡೆಕೋರೇಷನ್ ತುಂಬಾ ಚೆನ್ನಾಗಿದೆ, ಕಲರ್ಫುಲ್ ಆಗಿ.
ಹೌದು.